ಕೋಲಾರದಲ್ಲಿ ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ. ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್, ಆರ್ಪಿಐಪಿ ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ Doctor N Murthy, All India Bahujan Samaj Party ರಾಜ್ಯಾಧ್ಯಕ್ಷರು ಮಾರಸಂದ್ರ ಮುನಿಯಪ್ಪ, ಅಧ್ಯಕ್ಷರಾದ ಗೋಪಿನಾಥ್, ಆರ್ಪಿಐಪಿ ಅಧ್ಯಕ್ಷರಾದ ಮೋಹನ್ ರಾಜ್, ಆರ್ ಮುನಿಯಪ್ಪ ಪ್ರಧಾನ ಕಾರ್ಯದರ್ಶಿ, ಬಿಎಸ್ಪಿ ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜು, ದಲಿತ ಸಂಘರ್ಷ ಸಮಿತಿ ಕೋಲಾರದ ಜಿಲ್ಲಾಧ್ಯಕ್ಷರಾದ ವೇಣು, ಆರ್ಪಿಐಪಿ ಕೋಲಾರ ಅಧ್ಯಕ್ಷರಾದ ವೆಂಕಟೇಶ್, ಬೈಲಹೊನ್ನಯ್ಯ, ಕೋದಂಡರಾಮ ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಅಂದ್ರೆ ರಕ್ಷಣೆ ಇಲ್ಲ, ಬದುಕಿಗೆ ಯಾವುದೇ ಬೆಲೆ ಇಲ್ಲ, ಯಾವುದೇ ಪರಿವರ್ತನೆ ಇಲ್ಲ. ಮೋದಿಜಿಯವರು ಮಾಡೋದಿಷ್ಟೇ, ಇಪ್ಪತ್ಮೂರು ಕಂಪನಿಗಳನ್ನು ಮಾರಾಟ ಮಾಡಿದ್ದಾರೆ. ಏನು ಹೆದ್ದಾರಿಗಳು ಮಾರಾಟ, ಹಡಗು ತಾಣಗಳ ಮಾರಾಟ, ಮೈನ್ಸ್ ಮಾರಾಟ, ಬ್ಯಾಂಕ್ಗಳು ಮಾರಾಟ, ಎಲ್ಲ ಕಂಪನಿಗಳು ಮಾರಾಟ, ಎಲ್ಲ ಅವ್ರಿಗೆ ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರುಗಳಿಗೆ ಮೀಸಲಾತಿಗಳು ಸಿಗಲ್ಲ, ಉದ್ಯೋಗಗಳು ಸಿಗಲ್ಲ. ಮೋದಿಜಿಯವರು ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಕೋಟಿ ನಾನು ಉದ್ಯೋಗಗಳನ್ನ ಕೊಡ್ತೀನಿ ಅಂತ ಒಂದು ಉದ್ಯೋಗ ಕೊಡ್ಲಿಲ್ಲ. ತಿರುಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾಲ್ಕು ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ಏನು ಕೊಡ್ಲಿಲ್ಲ. ಈಗ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಶಿಕ್ಷಣ ಒಂದು ಪರ್ಸೆಂಟು, ಆರೋಗ್ಯ ಒಂದು ಪರ್ಸೆಂಟು, ಕೃಷಿ ಇನ್ನ ಕಡಿಮೆ ಹಣವನ್ನ ಕಾಯ್ದಿರಿಸಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಕೃಷಿಗೆ ಹಣ ಇಲ್ಲ, ಆರೋಗ್ಯಕ್ಕಿಲ್ಲ, ಶಿಕ್ಷಣಕ್ಕಿಲ್ಲ, ಇವ್ರ ಹಣ ಎಲ್ಲಿ ಹೋಗ್ತಾ ಇದೆ? ಇದು ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಇವರು ಎಚ್ಚರಿಕ ಎಚ್ಚರಗೊಳ್ಳಬೇಕಾಗಿದೆ. ಇವತ್ತು ಕಳ್ಳರ ಕೈಗೆ, ಕೊಲೆಗಡಕರ ಕೈಗೆ, ದರೋಡೆಗೋರ ಕೈಗೆ ಚುನಾವಣೆ ಸಂದರ್ಭದಲ್ಲಿ ಮಾರಾಟ ಆಗಿ ಹಣ ಎಂಡಕ್ಕೆ ಮತವನ್ನ ಮಾರ್ಕೊಂಡು ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಕಳ್ಳರ ಕೈಲಿ ಅಧಿಕಾರ ಇದೆ, ಮೋಸಗಾರರ ಕೈಲಿ ಅಧಿಕಾರ ಇದೆ. ನಲವತ್ತೆಂಟು ಜನ ಎಂ ಪಿಗಳ ಮೇಲೆ ರೇಪ್ ಕೇಸ್ಗಳಿದಾವೆ, ಕೊಲೆ ಕೇಸ್ಗಳಿದಾವೆ, ದರೋಡೆ ಕೇಸ್ಗಳಿದಾವೆ. ಇವತ್ತು ಈ ದೇಶದ ಹೋಮ್ ಮಿನಿಸ್ಟ್ರು ಜೈಲ್ಗೆ ಹೋಗಿ ಬಂದು ನಾಲ್ಕು ವರ್ಷಗಳ ಕಾಲ ಜೈಲಾಗಿದ್ರು ಅಮಿತ್ ಶಾ ಅವರು. ಅಂಥವ್ರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ.
ಸಂವಿಧಾನದ ವಿರುದ್ಧ ಮಾತಾಡ್ತಾರೆ, ಬಾಬಾ ಸಾಹೇಬ್ ವಿರುದ್ಧ ಮಾತಾಡ್ತಾರೆ, ಸಂವಿಧಾನನ ಬದಲು ಮಾಡ್ತೀವಿ ಅಂತ ಇನ್ನೊಂದು ಟೀಮು ನೂರ ನೂರೊಂದು ಪುಟಗಳ ಸಂವಿಧಾನ ರಚನೆ ಮಾಡಿದ್ವಿ, ಅದು ಒಪ್ಪಬೇಕು ಅಂತ ಹೇಳ್ಕೊಡ್ತಾರೆ. ಅಂದ್ರೆ ದೇಶದಲ್ಲಿ ಏನು ಅರಾಜಕತೆ ಎಬ್ಬರ್ಸಕ್ ಹೋಗಿದ್ದೀರಿ. ಆ ಕಾರಣದ ನಾವು ಕೈಕಟ್ಟಿ ಕೂರ್ಬಾರ್ದು. ನಾನು ನಮ್ಮ ಮಿತ್ರರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೀದಿಗಿಳಿದು ಧರಣಿ ಮಾಡಿ ಮೆರವಣಿಗೆ ಮಾಡಿ ಆ ಕೆಲಸವನ್ನು ಅಷ್ಟೇ ಮಾಡ್ಲಿಲ್ಲ ಅವರು. ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾರ್ಮಿಕ ಪಕ್ಷವನ್ನ ಕಟ್ಟಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ All India Scheduled Caste Federation ಕಟ್ಟಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆರ್ ಪಿ I ಕಟ್ಟಿದ್ರು. ಅಷ್ಟೊತ್ತಿಗೆ ಬಾಬಾ ಸಾಹೇಬ್ ಅಗಲಿದ್ರು. ನನ್ನ ಜನ ಆಳುವವರುಗಳಾಗಬೇಕು, ಈ ದೇಶ ಪ್ರಬುದ್ಧ ರಾಷ್ಟ್ರ ಆಗ್ಬೇಕು ಅಂತ ಕನಸನ್ನ ಕಂಡಿದ್ರು. ಆ ಕಡೆ ನಾವು ಹೋಗ್ಬೇಕಾಗಿದೆ, ಅತ್ತ ತಿರುಗಿ ನೋಡ್ಬೇಕಾಗಿದೆ. ಈ ದೇಶದಲ್ಲಿ ಜಾತೀಯತೆ ಕೊನೆಯಾಗಬೇಕಾದ್ರೆ ಅಧಿಕಾರಕ್ಕೆ ಬರಬೇಕಾಗಿದೆ. ಅನ್ನ ಉತ್ಪಾದನೆ ಮಾಡುವಂತ ರೈತರು ಹಸುವಿನಿಂದ ಸಾಯ್ಬೇಕಾಗಿಲ್ಲ. ಅಧಿಕಾರಕ್ಕೆ ಬಂದ್ರೆ ಮಾತ್ರ ಹಸುವಿನಿಂದ ಮುಕ್ತ ಆಗ ಸಾಧ್ಯ. ರೈತರ ಎಲ್ಲ ಬವಣೆಗಳು ದೂರ ಆಗ್ಬೇಕಂತಾರೆ ಅಧಿಕಾರಕ್ಕೆ ಬರಬೇಕಾಗಿದೆ. ಯಾಕಂದ್ರೆ ಈ ದೇಶದಲ್ಲಿ ಶೇಕಡ ಎಂಬತ್ತೈದರಷ್ಟು S C, S T, O B C ಧಾರ್ಮಿಕ ಅಲ್ಪಸಂಖ್ಯಾತರಿದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೆಲವರು ಹೇಳ್ತಾರೆ ಇಷ್ಟು ಸುಲಭನ ನಾವು ಅಧಿಕಾರ ರಾಜಕೀಯ ಮಾಡೋದು, ಅಧಿಕಾರಕ್ಕೆ ಬರೋದಷ್ಟು ಸುಲಭನ, ಪಕ್ಷ ಕಟ್ಟೋದು ಸುಲಭನ ಅಂತ ಮಾತಾಡ್ತೀರಿ. ಅದಕ್ಕೆ ಕಾಂಚಿರಾಮ್ ಸಾಹೇಬ್ರು ಮಾಡಿ ತೋರಿಸಿದಾರೆ. ಅವರು ಸೈಕಲ್ ತುಳಿದು ಹಣ ಇಲ್ದನೆ ಊಟ ಇಲ್ದನೆ ಸಾವಿರಾರು ಕಿಲೋಮೀಟರ್ಗಳು ಸೈಕಲ್ ತುಳಿದು ನಾಲ್ಕು ಸಾರಿ ಮುಖ್ಯಮಂತ್ರಿಯಾಗಿ ತೋರಿಸಿದ್ದಾರೆ ನಮಗೆ. ಅವರು ನನ್ನ ಜನ ಮುಂದೊಂದು ದಿನ ಕ್ಯೂನಲ್ಲಿ ನಿಂತ್ಕಂತಾರೆ ಹಣ ಕೊಡಕ್ಕೆ, ಈ ದೇಶದ ಪ್ರಧಾನಿಯನ್ನ ನಾವು ಮಾಡ್ತೇವೆ ಅನ್ನೋ ಒಂದು ದಿಟ್ಟತನದ ಮಾತುಗಳನ್ನು ಆಡಿದ್ದಾರೆ. ದೇಶದಲ್ಲಿ ಒಂದೇ ಒಂದು ಪಕ್ಷ ಯಾವ್ದಾದ್ರು ವಿರೋಧ ಪಕ್ಷ ಆಗಿತ್ತು ಅಂದ್ರೆ ಕಾಂಗ್ರೆಸ್ನಾಗೆ ಬಾಬಾ ಸಾಹೇಬರ ಪಕ್ಷ ಅನ್ನೋದನ್ನು ತಿಳ್ಕೋಬೇಕಾಗಿದೆ. ಕರ್ನಾಟಕ ಮಾತ್ರ ಯೋಚನೆಯನ್ನ ಮಾಡ್ತಾ ಇಲ್ಲ. ನೆರೆಯ ತಮಿಳುನಾಡು ಅಲ್ಲಿ ಪ್ರಾದೇಶಿಕ ಪಕ್ಷ ಇದೆ, ಆಂಧ್ರದಲ್ಲಿ ಪ್ರಾದೇಶಿಕ ಪಕ್ಷ ಇದೆ, ತೆಲಂಗಾಣದಲ್ಲಿ ಪ್ರಾದೇಶಿಕ ಪಕ್ಷ ಇದೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರೈತ ಸಂಘಟನೆ, ದಲಿತ ಚಳವಳಿ, ಕನ್ನಡ ಚಳವಳಿಯ ಪ್ರಾದೇಶಿಕ ಪಕ್ಷ ಮೂರನೇ ಫ್ಲೋರ್ನಲ್ಲಿ ವಿಧಾನಸೌಧ ಪ್ರವೇಶ ಮಾಡ್ತಾರೆ. ಸರ್ಕಾರ ನಮ್ಮ ಅನ್ನೋ ಮಾತನ್ನ ನಾನು ಗಂಡಘೋಷ ಕಂಠಘೋಷ ಹೇಳಕ್ಕೆ ಇಷ್ಟಪಡ್ತೇನೆ. ಇದಕ್ಕೋಸ್ಕರ ನಾವು ಹಳ್ಳಿ ಹಳ್ಳಿಗಳಲ್ಲಿ ಸುತ್ತೇವೆ, ಗಲ್ಲಿ ಗಲ್ಲಿಗಳಲ್ಲಿ ಸುತ್ತೇವೆ. ಕೋಲಾರದ ಬೀದಿಗಳಲ್ಲಿ ನಾವು ನಡ್ಕೊಂಡ್ ಬಂದಿದ್ದೇವೆ. ಇವತ್ತು ಹಳ್ಳಿ ಎಲ್ಲ ರಾಜ್ಯದ ಹಳ್ಳಿಗಳಲ್ಲಿ ರೈತರನ್ನು ಎಬ್ಬರಿಸ್ತೇವೆ, ಕೂಲಿ ಕಾರ್ಮಿಕರನ್ನು ಎಚ್ಚರಿಸ್ತೇವೆ, ದಲಿತರನ್ನು ಎಬ್ಬರಿಸ್ತೇವೆ ಎಚ್ಚರಿಸ್ತೇವೆ, ಆದಿವಾಸಿಗಳನ್ನು ಎಚ್ಚರಿಸ್ತೇವೆ.
ಆ ಮೂಲಕ ಈ ರಾಜ್ಯದಲ್ಲಿ ಒಂದು ಆಂದೋಲನ ಮಾಡ್ತೇವೆ. ಇದು ರವಿ ರಾಜಕೀಯ ಪಕ್ಷ ಅಂತ ಭಾವನೆ ಮಾಡಬೇಡಿ. ರಾಜಕೀಯ ಪಕ್ಷನೂ ಹೌದು, ಇದು ಒಂದು ಚಳುವಳಿನೂ ಹೌದು, ಇದು ಒಂದು ಜನಾಂದೋಲನ ಹೌದು. ನಮ್ದು ಜನಾಂದೋಲನ. ಆ ಜನಾಂದೋಲನದ ರೂವಾರಿಗಳು ವೇದಿಕೆ ಮೇಲೆ ಕೂತಿದ್ದಾರೆ. ನೀವು ಹತ್ತಾರು ಪಕ್ಷಗಳು, ಎಲ್ಲ ಸಂಘಟನೆಗಳು, ಹೋರಾಟಗಾರರು ಸಾಗರೋಪಾದಿಯಲ್ಲಿ ನಮ್ಮ ಜೊತೆಗೆ ಬರ್ತಾರೆ. ಈ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಆಂದೋಲನವನ್ನು ರಾಜ್ಯದಲ್ಲಿ ಮಾಡುತ್ತೇವೆ. ನೀವೆಲ್ಲನೂ ಕೂಡ ಸಾಕ್ಷೀಕರಿಸಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ರೈ ಜೈ ಭಾರತ್.
ಈ ದೇಶದ ಜಾತಿ ವ್ಯವಸ್ಥೆ, ಈ ದೇಶದ ಕೋಮು ಗಲಭೆಗಳು ಈ ಎಲ್ಲ ಒಳಗೊಂಡಂಗೆ ಭಾರತ ಇದೆ. ಹೀಗಾಗಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇದು ಬುದ್ಧಿಸ್ಟ್ ಇದ್ದಾರೆ. ಭಾರತ ಹಂಗಿಲ್ಲ, ನಾಲ್ಕು ವರ್ಣ ಇದೆ, ಆರು ಸಾವಿರ ಜಾತಿ ಇದೆ, ಒಂದು ಲಕ್ಷ ಉಪಜಾತಿ ಇದೆ. ಹಾಗಾಗಿ ಒಂದು ಸಾರಿ ಮೂರು ಸಾವಿರದ ಐನೂರು ವರ್ಷಗಳ ಕಾಲ ಇರಾಕು ಮತ್ತು ಇರಾನಿಂದ ಬಂದಂಥ ಬ್ರಾಹ್ಮಣರು ಮೂರು ಸಾವಿರದ ಐನೂರು ವರ್ಷಗಳ ಕಾಲ ಏಷ್ಯಾ ಖಂಡವನ್ನು ಆಳಿದ್ದಾರೆ. ಮತ್ತೆ ನಾವು ಇಲ್ಲಿರ್ತಕ್ಕಂಥ ಶೂದ್ರರು, ಅತಿ ಶೂದ್ರರು ಒಂದು ನಾನ್ನೂರು ವರ್ಷಗಳ ಕಾಲ ಏಷ್ಯಾ ಖಂಡವನ್ನು ನಾವು ಆಳಿದ್ದೀವಿ ಅಶೋಕ ಚಕ್ರವರ್ತಿಯ ಮುಖಾಂತರ. ಅದೇ ಥರ ಇದಕ್ಕಾದ ಮೇಲೆ ಮತ್ತೆ ಬ್ರಾಹ್ಮಣರು ಎರಡು ಸಾವಿರ ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ. ಅದು ಹೇಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ದೇಶದಲ್ಲಿ ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆ ಕಲಿಯೋದು, ಉದ್ಯೋಗ ಮಾಡೋದು ಮೀಸಲಿತ್ತು ಎರಡು ಸಾವಿರ ವರ್ಷಗಳ ಕಾಲ. ಅದೇ ಥರ ಕ್ಷತ್ರಿಯರಿಗೆ ರಾಜ್ಯಭಾರ ಆಳುವಂಥ ಅಧಿಕಾರ ಮಾತ್ರ ಕ್ಷತ್ರಿಯರಿಗಿತ್ತು ಎರಡು ಸಾವಿರ ವರ್ಷಗಳ ಕಾಲ. ವ್ಯಾಪಾರ ಮಾಡೋದು ಶೆಟ್ರು ಮತ್ತು ವೈಶ್ಯರಿಗಿತ್ತು. ಇನ್ನು ಉಳಿದಂಥವ್ರಿಗೆಲ್ಲ ಏನನ್ನೋರು ಬುಡಕಟ್ಟು ಜನಾಂಗ ಅಂತ ಇದ್ರು. ಇವ್ರಿಗೆ ಯಾವುದೇ ಥರ ಹಕ್ಕು ಬಾಧ್ಯತೆಗಳಿರಲಿಲ್ಲ. ಹೆಣ್ಮಕ್ಳು ರವಿಕೆಗಂಗಿರಲಿಲ್ಲ, ಗಂಡು ಮಕ್ಳು ಪುಡ್ಕೋಶಿ ಬಿಟ್ಟರೆ ಏನು ಇಡಂಗಿರಲಿಲ್ಲ. ಕುರಿ ಮೇಕೆ ಎತ್ತು ಎಮ್ಮೆ ಥರ ಇವ್ರನ್ನ ಇನ್ನೂರು ಮುನ್ನೂರು ಐನೂರು ಜನ ಕೂಡಾಕ್ತಾ ಇದ್ರು, ಬಿಟ್ಟು ಚಾಕರಿ ಮಾಡಕ್ ಬಿಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇದು ಯಾಕಪ್ಪ ಆಯಿತು ಅಂತ ಹೇಳಿದ್ರೆ, ನಮ್ಮ ಸಾಮ್ರಾಜ್ಯ ಹೋದ ಮೇಲೆ ನಾವೆಲ್ಲ ಕೂಡ ಈ ದೇಶದಲ್ಲಿ ಮನುಷ್ಯರಾಗಿ ಬದುಕ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಬ್ರಾಹ್ಮಣರ ಕೈನಲ್ಲಿ ಅಧಿಕಾರ ಬಂದ ಮೇಲೆ ಇಲ್ಲಿ ಇದ್ದಿದ್ದು ಒಂದು ಬುದ್ಧಿಸ್ಟು ಬಿಟ್ಟರೆ ಮಾತಂಗ, ಬಿಟ್ಟರೆ ಶಾಕ್ಯ ಕುಲ, ಬಿಟ್ಟರೆ ಇವರು ಏನಪ್ಪ ಹೇಳ್ತಾರೆ ಅವ್ರಿಗೆ ಬೆಸ್ತರು. ಈ ನಾಲ್ಕೈದು ಕುಲ, ಹತ್ತು ಕುಲ ಇತ್ತು. ಆ ಹತ್ತು ಕುಲದಲ್ಲಿ ನಾವು ಬದುಕ್ತಾ ಇದ್ವಿ. ಹಾಗಾಗಿ ನಮ್ಮಿಂದ ಅಧಿಕಾರ ಹೋದ ಮೇಲೆ ಇವ್ರನ್ನೆಲ್ಲ ಡಿವೈಡ್ ಮಾಡಿ ಇದರಲ್ಲೇನೆ ಹುಳ ಹೊಲವನ್ನು ಉಳುವಂಥ ಜಾತಿ ಒಂದು ಗುಂಪು ಮಾಡಿದ್ರು, ಕುರಿ ಮೇಕೆ ಮೇಕೆದ ಒಂದು ಗುಂಪು ಮಾಡಿದ್ರು, ದನ ಮೇಯ್ಸೋದು ಒಂದು ಗುಂಪು ಮಾಡಿದ್ರು, ಶಿವರ ಮಾಡೋದು ಒಂದು ಗುಂಪು ಮಾಡಿದ್ರು, ಅದೇ ಥರ ಬಡಿಗೆ ಮಾಡೋದು ಒಂದು ಗುಂಪು ಮಾಡಿದ್ರು, ಚಪ್ಪಲಿ ಹೊಲೆಯೋದು ಒಂದು ಗುಂಪು ಮಾಡಿದ್ರು. ಹಿಂಗೆ ಗುಂಪು ಗುಂಪುಗಳೆಲ್ಲ ಮಾಡಿ ಜಾತಿ ಹೆಸರು ಕೊಟ್ಟು ನಮಗೆ ನಮ್ಮ ಹತ್ರ ಎರಡು ಸಾವಿರ ವರ್ಷಗಳ ಕಾಲ ಜಾತಿ ಆಧಾರದ ಮೇಲೆ ಈ ದೇಶವನ್ನ ಮತ್ತೆ ಬ್ರಾಹ್ಮಣವಾದಿಗಳು ಆಳಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ತಮಗೆಲ್ಲರೂ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರ್ತದೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಕೋರೆಗಾಂವ್ ಅಂತ ಒಂದು ಯುದ್ಧ ಆಯಿತು. ಆ ಯುದ್ಧದಲ್ಲಿ ಈಗಿರ್ತಕ್ಕಂಥ ದಲಿತರು ಬ್ರಾಹ್ಮಣರಿಗೆ ವಿರುದ್ಧವಾಗಿ ಯುದ್ಧವನ್ನು ಮಾಡಿ ಗೆದ್ದಿದ್ರಿಂದ ಬ್ರಾಹ್ಮಣರು ಅಲ್ದಿದ್ದವರಿಗೆ ವಿದ್ಯಾಭ್ಯಾಸ ಕೊಡಬೇಕಂತಕ್ಕಂಥ ನೀತಿ ಶುರುವಾಯಿತು. ಆಗ ಮಹಾತ್ಮ ಜ್ಯೋತಿರಾವ್ ಫೂಲೆ ಮತ್ತು ಸಾವಿತ್ರಿಬಾಯಿ ಫೂಲೆಗೆ ಫಸ್ಟ್ ವಿದ್ಯಾಭ್ಯಾಸ ಸಿಕ್ತು. ಹಾಗಾಗಿ ಅವರು ಶ್ರೇಣಿಕೃತ ಸಮಾಜದಲ್ಲಿ ಅವರು ಒಂದು ಹಿಂದುಳಿದ ವರ್ಗದ ಬಂಜಿಗ ಸಮಾಜಕ್ಕೆ ಸೇರಿದವರು. ಹಂಗಾಗಿ ನಮ್ಗೆ ಹಕ್ಕು ಬಾಧ್ಯತೆಗಳಿಲ್ಲಂಥ ಟೈಮಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಛತ್ರಪತಿ ಸಾಹು ಮಹಾರಾಜ್ ಅಂತ ಹೇಳಿ ಕೊಲ್ಲಾಪುರದಲ್ಲಿ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು.